ರೈಲಿಗೆ ಅರ್ಥ ಕೊಟ್ಟು ಹೋಗ್ತಿದ್ದ ಸರ್ಕಾರಕ್ಕೆ ಬಂದ ಸಾವಿರಾರು ಎಕರೆ ಜಮೀನನ್ನು ಸರ್ಕಾರ ಭೂ ಸ್ವಾಧೀನ ಮಾಡಲು ಹೊರಟಿದೆ ಇವತ್ತು ಬಿ ಜೆ ಪಿ ಭೂ ಸ್ವಾಧೀನ ಮಾಡಿಕೊಳ್ಳಲು ಹೊರಟಿತ್ತು ಮೊದಲನೇ ಆದ ಅಂದಿನ ದಿನ ನಮ್ಮ ಈಗ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಲ್ಲಿ ಹೋಗಿ ರೈತರ ಪ್ರತಿಭಟನೆ ನಿರ್ತಾರೆ ರೈತರ ಹತ್ರ ಹೋಗಿ ಯಾವುದೇ ಕಾರಣಕ್ಕೂ ನಾನು ಸ್ವಾಧೀನವನ್ನು ಮಾಡಿಕೊಳ್ಳುವುದಿಲ್ಲ ನಾನು ಅಧಿಕಾರಕ್ಕೆ ಬಂದರೆ ಅಂತೇಳಿ ಭರವಸೆಯನ್ನ ಕೊಟ್ಟು ಬಂದಿದ್ರು ಆದರೆ ಈ ಸರ್ಕಾರ ಇವತ್ತು ಬಂದರು ಭೂ ಸ್ವಾಧನ ಮಾಡಿಕೊಳ್ಳುತ್ತಿರುವುದನ್ನು ನಾವು ಖಂಡಿಸ್ತಾ ಇದ್ದೇವೆ ಇವತ್ತು ನಿನ್ನೆ ಬ ಸಾವ ಹೆಚ್ಚು ಕಡಿಮೆ ರೈತರು ಇವತ್ತು ಸಾವಿರದ ನೂರ ಎಂಬತ್ತು ದಿನಗಳಿಂದ ಇವತ್ತು ಸ್ವಾಧೀನ ನಾನು ಮಾಡಿಕೊಡೋಕೆ ಬಿಡೋದಿಲ್ಲ ಅಂಥೇಳಿ ರೈತರು ಹೋರಾಟ ಮಾಡಿಕೊಳ್ತೇ ಮಾಡಿಕೊಳ್ಳುವಾಗ ಇವತ್ತು ಕಿಸಾನ್ ಮೋರ್ಚಾ ಸಂಘಟನೆಯಿಂದ ನಿನ್ನೆ ಇಪ್ಪತ್ತೈದನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಅವತ್ತು ಅವರ ಬೆ ಬೆನ್ನಿಗೆ ನಿಲ್ಲಲು ಹೊರಟಿದ್ದ ರೈತರನ್ನು ಇವತ್ತು ವೇದಿಕೆಯಲ್ಲಿರ್ತಕ್ಕಂಥ ರೈತರನ್ನು ಎಲ್ಲರೂ ರೈತ ಮುಖಂಡರನ್ನು ಸಂಯುಕ್ತ ಓಡಾಡ ಹೋರಾಟದ ಮುಖಂಡರನ್ನು ಎಳೆದುಕೊಂಡು ಹೋಗಿ ಇವತ್ತು ಜೈಲಿ ಹಾಟ ಅಂಥ ಕಾರ್ಯಕ್ರಮವನ್ನು ಈ ಸರ್ಕಾರ ಮಾಡಿದೆ ಇದು ಈ ರೈತ ಸಂಘ ಇವತ್ತು ಗಲಿತ ಸಂಘದ ಸಮಿತಿ ಕಿಸಾನ್ ಮೋರ್ಚಾ ಸಂಘ ಇದನ್ನು ಖಂಡಿಸ್ತದೆ ಯಾವುದೇ ಕಾರಣಕ್ಕೂ ನಾವು ರೈತರ ಭೂಮಿಯನ್ನು ಭೂಸೋಧನ ಮಾಡಿಕೊಳ್ಳಲು ಬಿಡುವುದಿಲ್ಲ ಅಂತ ಒಂದು ವಿಷಯವನ್ನು ಹೇಳುತ್ತಾ ನಿಮಗೆ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ಭೂಸೋಧನೆ ಮಾಡಿಕೊಡಲು ಆಗುವುದಿಲ್ಲ ನಿಮಗೆ ನಾವು ಬಿಡುವುದಿಲ್ಲ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಳ್ತೀವಿ ಈ ಈ ಸರ್ಕಾರ ಮಾತಿನಂತೆ ನಡೆದಿಲ್ಲ ಈ ಮಾತು ಕೊಟ್ಟು ಮಾತಿನಂತೆ ನಡೆದಿಲ್ಲ ಅಂತ ಇದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ಅಂತೇಳಿ ನಾನು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ